ಬಿಗ್ ಬಾಸ್ ಮನೆಯಿಂದ ಏನ್ ತಂದ್ರಿ ಸರ್? ಎಲ್ಲರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದೀವಿ ಎಲಿಮಿನೇಟ್ ಆಗಿ ಅಥವಾ ಹೊರಗಡೆ ಹೋಗ್ತೀವಿ ಅಂದ್ರೆ ಏನೋ ಒಂದು ತಗೊಂಬಂದ್ಬಿಡ್ತಾರೆ. ನೀವೇನ್ ತಂದ್ರಿ?
ಜನಗಳ ಪ್ರೀತಿ.
ನಾನೆಲ್ಲೋ ಮಗ್ಗೋ ಏನಾದ್ರೂ ಹೇಳ್ತೀರಾ ಅಂದ್ರೆ, ಬಟ್ ಆದ್ರೂ ಆಕ್ಚುಲಿ ಕರೆಕ್ಟು ಸರ್, ತುಂಬಾ ಜನಕ್ಕೆ ಹತ್ರ ಆಗಿದ್ದೀರಾ ನೀವು. gold suresh ಅಂತಂದ್ರೆ ನಮ್ಮಣ್ಣ ನಮ್ಮಣ್ಣ ಅಂತಾರೆ. ಸೋಷಿಯಲ್
ಏನಿಲ್ಲ ಮೇಡಮ್, ಜೀವನದಲ್ಲಿ ಏನೋ ಒಂದು ಹೇಗಿದೆ ಅಂದರೆ ಜೀವನ ಹುಟ್ಟುತ್ತಾ ಹೆಸರು ತೊಗೊಂಡು ಬರಲ್ಲ, ಸಾಯ್ತಾ ಹೆಸರು ತೊಗೊಂಡು ಹೋಗ್ತೀವಿ. ಅದೊಂದು ಶಾಶ್ವತ ಆಗಿರುವಂಥದ್ದು ಯಾವತ್ತೂ ಕೂಡ. ಜನ ನಾವು ಏನು ಮಾಡಿದೀವಿ ಅನ್ನೋದನ್ನು ಮಾತ್ರ ನೆನ್ಪಿಟ್ಕೋತಾರೆ. ನಾವೇನು ಮಾಡಿಲ್ಲ ಅಂದರೆ ಯಾರೂ ಏನು ನಮ್ಮನ್ನು ನೆನ್ಪಿಟ್ಕೊಳ್ಳಲ್ಲ. ನಾನು ಎಲ್ಲರೂ ಮಾತಾಡೋರ್ಗೆ ಒಂದೇ ಮಾತು ಹೇಳ್ತೀನಿ, ಸುಳ್ಳು ಸುದ್ದಿ ಹಬ್ಸೋರ್ಗೆ ಒಂದೇ ಮಾತು ಹೇಳ್ತೀನಿ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಮೊದಲು ತಿಳ್ಕೊಳ್ಳಿ, ಆಮೇಲೆ ನೀವು ಹೇಳಿ, ಯಾವುದೂ ಅದು ತೊಂದರೆ ಇಲ್ಲ. ಈಗ ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನನಗೆ ಆದಂಥ ಸಾವಿರ ಬಿಸ್ನೆಸ್ಗಳಿರ್ತದೆ, ನನಗೆ ಆದಂಥ ಸಾವಿರ ಪ್ರಾಬ್ಲಮ್ಗಳಿರ್ತದೆ. ಅದನ್ನು ನಾನು ಎಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕಂತ ಏನಿಲ್ಲ. ನನ್ನ ಅಭಿಮಾನಿಗಳಿಗೋಸ್ಕರ ನಾನು ಈ ಕ್ಲಾರಿಟಿನ ಕೊಡಬೇಕಷ್ಟೆ.
ಸರ್, ನೀವು ಯಾವತ್ತಾದ್ರೂ ಅನ್ಕೊಂಡಿದ್ರ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ, ನನಗೂ ಬಿಗ್ ಬಾಸ್ ಆಪರ್ಚುನಿಟಿ ಬರುತ್ತೆ ಅಂತ?
ಮೇಡಮ್, ಫಸ್ಟ್ ನನ್ನ ಕಾಲ್ ಬಂದಾಗ ನನಗೆ ಫಸ್ಟ್ ಶಾಕ್ ಆಗಿದ್ದು, ನಿಜಾನ ಇದು ಅಂತ ಹೇಳ್ಬಿಟ್ಟು. ನಾನು ಯಾವುದೋ ಏರ್ಪೋರ್ಟಲ್ಲಿ ಬರ್ತಾ ಇದ್ದೆ ಬೆಂಗಳೂರಿಗೆ. ಅವಾಗ ನನ್ನ ಕಾಲ್ ಬರ್ತದೆ, ಸರ್ ಈ ಥರ ಬಿಗ್ ಬಾಸ್ಗೆ ನಿಮ್ಮನ್ನು ಮಾತಾಡ್ತಾ ಇದ್ದೀವಿ, ನೀವು ಬರಬೇಕು ಅಂತಂತಾರೆ.
ಸರ್, ಇವಾಗ ಕರ್ನಾಟಕದಲ್ಲಿ ನಿಮ್ಗೆ ಒಂದು ಫ್ಯಾನ್ ಬೇಸ್ ಶುರು ಆಗಿದೆ, ಟ್ರೋಲರ್ಸ್ ಕೂಡ. ನೀವು ಲೈವ್ ಬಂದಾಗೂ ಅಷ್ಟೇ, ಪೋಸ್ಟ್ ಹಾಕಿದ್ರು ಅಷ್ಟೇ, ಎಲ್ಲ ಹಣ ವಾಪಸ್ ಬಿಗ್ ಬಾಸ್ ಮನೆಗೆ ಹೋಗ್ತೀರಾ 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 ಅನ್ನೋ ಪ್ರಶ್ನೆ, ಅದಕ್ಕೆ ನೀವೇ ಆನ್ಸರ್ ಕೊಡ್ಬೇಕು.
ಮೇಡಮ್, ನಾನು ಬಂದಿರೋ ಉದ್ದೇಶ ನನ್ನ ಬಿಸ್ನೆಸ್ ವೈಫ್ ನೋಡ್ಕೊಳಕ್ಕೆ ಆಗ್ತಿಲ್ಲ ಅಂತ ಹೊರಗಡೆ ಬಂದಿದ್ದೀನಿ. ಬಿಗ್ ಬಾಸ್ಗೆ ಆದಂಥ ಸ್ವಲ್ಪ ಪ್ರೋಟೋಕಾಲ್ಗಳಿರ್ತದೆ, ಆ ಪ್ರೋಟೋಕಾಲ್ ತೊಗೊಂಡು ಬಂದಿದ್ದೀನಿ. ಇನ್ ಕೇಸ್ ನಾನು ಅವಕಾಶ ಸಿಕ್ಕರೆ ಹೋಗ್ತೀನಿ.
ಸರ್, ರೆಮ್ಯುನರೇಷನ್ ಎಷ್ಟು ಕೊಟ್ರು ಸರ್?
ನೀವು ಹೇಳಬಾರದು, ನಾವು ಕೇಳಬಾರದು.
ಅಂದ್ರೆ ಎಲ್ರಿಗೂ ಯಾರೇ ಕಂಟೆಸ್ಟೆಂಟ್ಸ್ ಹೊರಗಡೆ ಬಂದ್ರು ಫಸ್ಟು ಅವ್ರ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಒಂದಿರುತ್ತೆ, ಆಮೇಲೆ ಅಷ್ಟ್ ಕೊಟ್ರು ಇಷ್ಟ್ ಕೊಟ್ರು ಅಂತ ಇರುತ್ತೆ ಬಿಗ್ ಬಾಸ್ ಅವರು. ಹಂಗ್ ಅದಕ್ಕೆ ನಿಮ್ಗೆ ಎಷ್ಟು ಕೊಟ್ರು? ಅದ್ರಲ್ಲೂ ಬಿಸ್ನೆಸ್ ಮ್ಯಾನ್ ನೀವು.
ನಮ್ಮ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಇವತ್ತು ನನಗೆ ಅವಕಾಶ ಕೊಟ್ಟಿರುವಂಥ ಒಂದು ಚಾನಲ್ಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ನನ್ನ ಮೊದಲ ಮನೆ, ನನ್ನ ಮೊದಲ ತಾಯಿ ಅಂತ ನಾನು ಇಷ್ಟಪಡ್ತೀನಿ. ಅದಕ್ಕೆ ಯಾವತ್ತೂ ಆಭಾರಿಯಾಗಿರ್ತೀನಿ ಮೇಡಮ್. ಹೇಳಕ್ಕೆ ಪದಗಳಿಲ್ಲ ಅದ್ರ ಬಗ್ಗೆ. ಅಲ್ಲಿರುವಂತಹ ಇಡೀ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದರೆ ಮಧ್ಯರಾತ್ರಿ ನಾನು ಹುಷಾರಿಲ್ಲ ಅಂದಾಗಲೂ ಕೂಡ ನನ್ನನ್ನು ಟ್ರೀಟ್ ಮಾಡಿದ್ದುಂಟು. ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಮೇಡಮ್ ಅದು.
No words.
ಎಷ್ಟ್ ಕೆಜಿ ಸಣ್ಣ ಆಗಿದ್ದೀರಾ ಸರ್?
ಮೇಡಮ್, ಒಂದು 10-12 ಕೆಜಿ ಸಣ್ಣ ಆಗಿದ್ದೀನಿ ಮೇಡಮ್.
ನೀವು ಬಿಗ್ ಬಾಸ್ ಮನೆಯಿಂದ ಒಂದ್ 3 ದಿನ ಕಾಣೆ ಆದ್ರಲ್ಲ, ಆ 3 ದಿನದಲ್ಲಿ ರಾಮನಗರದಲ್ಲಿ ಇದ್ದೀರಾ ಅಂತ ಸುದ್ದಿ ಓಡಾಡ್ತಾ ಇತ್ತು.
ಹ್ಞೂ
ಅಂದ್ರೆ ಬಿಗ್ ಬಾಸ್ ಟೀಮ್ ಅವರು ನಿಮ್ನ ರಾಮನಗರ್ ಹೋಟ್ಲಲ್ಲಿ ಇಟ್ಟಿದ್ದಾರೆ. ನೀವು ಫೋಟೋಗಳೆಲ್ಲ ಫುಲ್ ವೈರಲ್ ಆಯ್ತು ಸರ್, ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕು ನೀವು.
ಮೇಡಮ್, ಆ್ಯಕ್ಚುಲಿ ಅದು ಸುಳ್ಳು ಸುದ್ದಿ ಅಲ್ಲ. ಆ್ಯಕ್ಚುಲಿ ನಾನು ಹೊರಗಡೆ ಬಂದ ತಕ್ಷಣ ನನಗೆ ಏನು ಉದ್ದೇಶಕ್ಕೆ ಬಂದಿದ್ದೀನಿ ಆ ಉದ್ದೇಶ ಫುಲ್ಫಿಲ್ ಮಾಡಬೇಕಾಗಿತ್ತು. ಅದನ್ನು ಫುಲ್ಫಿಲ್ ಮಾಡಿದ್ರೆ ನಾನು ಬ್ಯುಸಿ ಆಗಿದ್ದೆ. ಅದಕ್ಕೆ ನಾನೆಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಅದಕ್ಕೆ ಆದಂಥ ಮತ್ತು ಪ್ರೋಟೋಕಾಲ್ ಇರ್ತದೆ. ಬಿಗ್ ಬಾಸ್ಗೆ ಆದಂಥ ಒಂದು ಟೀಮ್ಗೆ, ಚಾನಲ್ಗೆ ಒಂದು ಸ್ವಲ್ಪ ಪ್ರೋಟೋಕಾಲ್ಗಳಿರ್ತದೆ. ಆ ಪ್ರೋಟೋಕಾಲ್ನೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದರಲ್ಲಿ ಬ್ಯುಸಿ ಆಗಿದ್ದೆ ಅಷ್ಟೇ ಮೇಡಮ್, ಬೇರೆ ಏನೇನಿಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.